Garuda Express, an international courier service.
ಜೀವನ ಶೈಲಿ, ಆಹಾರ ಕ್ರಮಗಳು ಅಷ್ಟೇ ಅಲ್ಲದೆ ದೈನಂದಿನ ಚಟುವಟಿಕೆಗಳಲ್ಲಿ ಸಾಕಷ್ಟು ಬದಲಾವಣೆಗಳು ನಡೆಯುತ್ತಿರೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಸಹ ಏರುಪೇರು ಆಗ್ತಾ ಇರುತ್ತೆ. ಹೀಗಾಗಿ ನಾವು ನೋಡ್ತೀವಿ, ಸಾಕಷ್ಟು ಜನ ನಮ್ಮ ಸುತ್ತಲೂ ಅನಾರೋಗ್ಯ ಪೀಡಿತರಾಗಿ ಕಾಣ್ತಾರೆ. ಆದ್ರೆ ಸರಳ ಆಹಾರ ಪದಾರ್ಥಗಳ ಸೇವನೆಯಿಂದ ನಾವು ನಮ್ಮ ಜೀರ್ಣಕ್ರಿಯೆಯನ್ನ ಹೇಗೆ ಉತ್ತಮಗೊಳಿಸಿಕೊಳ್ಬಹುದು ಅನ್ನೋದನ್ನ ಇಂದು ನಾನು ಹೇಳುತ್ತೇನೆ. ವಯಸ್ಸಾದಂತೆ ಅಥವಾ ತಾತ್ಕಾಲಿಕ ಆರೋಗ್ಯ ಸಮಸ್ಯೆಗಳಿಂದ ಅಜೀರ್ಣ ಆಗುತ್ತೆ. ತಿಂದ ಆಹಾರವು ಹೊಟ್ಟೆಯಲ್ಲಿ ಕರಗದೆ ಕಲ್ಲಿನಂತೆ ಕುಳಿತು ಬಿಡುತ್ತದೆ. ಅದರಿಂದ ಅಸಮಾಧಾನ, ಕಿರಿಕಿರಿ, ಅಷ್ಟೇ ಅಲ್ಲದೆ ಅನೀಸಿತನ. ಈ ಸಮಸ್ಯೆಯು ಕರುಳಿನ ಬ್ಯಾಕ್ಟೀರಿಯಾಗಳನ್ನ ಅವಲಂಬಿಸಿರುತ್ತದೆ ಎನ್ನಲಾಗ್ತಾ ಇದೆ. ಜೀರ್ಣಕ್ರಿಯೆಯು ಸರಿಯಾಗಿ ಆಗದಿದ್ದಾಗ ವಾಂತಿ, ವಾಕರಿಕೆ, ಮಲಬದ್ಧತೆ ಮತ್ತು ಹೊಟ್ಟೆ ನೋವುಗಳು ಕಾಣಿಸಿಕೊಳ್ಳುವುದು ಸಹಜವಾಗಿದೆ. ಇನ್ನು ದೈನಂದಿನ ಆಹಾರದಲ್ಲಿ ನಾವು ಸೇವಿಸುವ ಪದಾರ್ಥಗಳಿಂದ ಅಜೀರ್ಣ ಸಮಸ್ಯೆಯಿಂದ ನಾವೆಲ್ಲ ಪಾರಾಗಬಹುದು. ಅಷ್ಟೇ ಅಲ್ಲದೆ ಜಠರ ಹಾಗೂ ಕರುಳಿನ ಕಾರ್ಯಗಳನ್ನ ಸಹ ಉತ್ತೇಜಿಸಬಹುದು. ಇನ್ನು ಅಡಿಗೆ ಪದಾರ್ಥದಲ್ಲಿ ಈ ಕೆಳಗಿನ ವಸ್ತುಗಳನ್ನ ಬಳಸೋದ್ರಿಂದ, ಉಪಯೋಗಿಸೋದ್ರಿಂದ ಮತ್ತು ಅವುಗಳ ಸೇವನೆಯಿಂದ ನಾವು ಈ ಅಜೀರ್ಣವನ್ನ ದೂರ ಓಡಿಸ್ಬಿಡ್ಬೋದು. ಧಾನ್ಯಗಳಲ್ಲಿ ಸೂಕ್ಷ್ಮಾಣುಜೀವಿಯನ್ನ ಬೆಂಬಲಿಸುವ ಅಂಶಗಳು ಇರುತ್ತವೆ. ಇವುಗಳನ್ನ ಮುಂಜಾನೆಯ ಉಪಹಾರದಲ್ಲಿ ಸೇವಿಸಿದ್ರೆ ಕರುಳಿಗೆ ಅನುಕೂಲವಾಗುತ್ತದೆ. ಇನ್ನು ತಿಂದ ಆಹಾರವು ಸಹ ಬಹುಬೇಗ ಜೀರ್ಣವಾಗುತ್ತದೆ. ಚಿಯಾ ಬೀಜಗಳಲ್ಲಿ ನಾರಿನ ಅಂಶ ಸಮೃದ್ಧವಾಗಿದ್ದು, ನಾರಿನ ಅಂಶ ಜೀರ್ಣಕ್ರಿಯೆಗೆ ಅದ್ಭುತವಾದ ಸಹಾಯ ಮಾಡುತ್ತದೆ. ಈ ಬೀಜಗಳನ್ನ ಸಲಾಡ್ ರೂಪದಲ್ಲಿ ಸೇವಿಸಿದ್ರೆ ಉತ್ತಮ ಶಕ್ತಿಯನ್ನ ಪಡೆಯಬಹುದು. ಇನ್ನು ಅರಿಶಿಣ. ಅರಿಶಿಣವು ಅಪಾರ ಆರೋಗ್ಯ ಗುಣಗಳನ್ನ ಒಳಗೊಂಡಿದೆ. ಇದನ್ನ ಆಹಾರ ಪದಾರ್ಥಗಳಲ್ಲಿ ಉಪಯೋಗಿಸೋದ್ರಿಂದ ಜೀರ್ಣಕಾರಿ ವ್ಯವಸ್ಥೆಗೆ ಉತ್ತಮ ಸಹಾಯವನ್ನ ಮಾಡುತ್ತೆ. ಜೊತೆಗೆ ಉರಿಯೂತಗಳನ್ನ ಕಡಿಮೆ ಮಾಡುತ್ತೆ. ಇನ್ನು ನಾವು ದಿನನಿತ್ಯ ಬಳಸುವ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ಅನೇಕ ರೋಗ ಲಕ್ಷಣಗಳು ಗುಣಮುಖವಾಗಿಸಬಲ್ಲ ಶಕ್ತಿಯನ್ನ ಹೊಂದಿದೆ. ಆಹಾರದಲ್ಲಿ ಇದರ ಬಳಕೆಯು ಮಿತವಾಗಿದ್ರೆ ಜೀರ್ಣಕ್ರಿಯೆಯು ಸುಲಭವಾಗುತ್ತದೆ. ಅಷ್ಟೇ ಅಲ್ಲದೆ ಇದು ಉತ್ತಮ ಔಷಧಿಯ ಗುಣವನ್ನ ಹೊಂದಿದೆ. ವಾಂತಿ, ವಾಕರಿಕೆ ಸೇರಿದಂತೆ ಅನೇಕ ಅಜೀರ್ಣಕಾರಿ ಸಮಸ್ಯೆಗಳನ್ನ ಗುಣಪಡಿಸಲು ಇದು ಉತ್ತಮ ರಾಮಬಾಣ. ಇದರಲ್ಲಿ ಸಮೃದ್ಧವಾದ ಜೀವಸತ್ವಗಳು, ಖನಿಜಗಳು, ನಾರಿನಾಂಶಗಳು ಇರೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗಿ ಆಗಲು ಸಹಾಯ ಮಾಡುತ್ತದೆ. ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಗಾದೆ ಎಲ್ಲರಿಗೆ ತಿಳಿದಿದ್ದೆ. ಈ ಊಟದ ಕೊನೆಯಲ್ಲಿ ಕೊತ್ತಂಬರಿ ಸೇರಿಸಿದ ಮಜ್ಜಿಗೆ ಸಹ ಅಷ್ಟೇ. ಏಕೆಂದ್ರೆ ಜೀರ್ಣಕ್ರಿಯೆ ಉತ್ತಮಗೊಳಿಸಲು ಕೊತ್ತಂಬರಿ ಉತ್ತಮ ಉಪಯೋಗಕಾರಿ ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ಮಜ್ಜಿಗೆಗಿಂತಲೂ ಕೊತ್ತಂಬರಿ ನೆನೆಸಿಟ್ಟ ನೀರು ಸಹ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದಕ್ಕಾಗಿ ಒಂದು ಜಗ್ಗು ಭರ್ತಿ ನೀರನ್ನ ತುಂಬಿಸಿ ಅದಕ್ಕೆ ಕೆಲವು ದುಂಡು ಕೊತ್ತಂಬರಿ ಸೊಪ್ಪು ಮತ್ತು ಅಡ್ಡಲಾಗಿ ಕೊಯ್ದ ಲಿಂಬೆಹಣ್ಣಿನ ಬಿಲ್ಲೆಗಳನ್ನ ಸೇರಿಸಿ ಇಡೀ ರಾತ್ರಿ ನೆನೆಸಿಡಿ. ಆ ನೀರನ್ನ ಮರುದಿನ ಹಲವು ಬಾರಿ ಕುಡಿದು ಸಂಜೆಯ ಒಳಗೆ ನೀವು ನಿಮ್ಮ ಹೊಟ್ಟೆಯನ್ನ ಖಾಲಿ ಮಾಡಿಕೊಳ್ಬಹುದು. ಇನ್ನು ಮೊಸರನ್ನ ತಿನ್ನೋದ್ರಿಂದ ಅದು ಕೂಡ ಜೀರ್ಣಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ಅಜೀರ್ಣದ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತದೆ. ಇದರಲ್ಲಿರುವ ಕಿಣ್ವಗಳು ಮತ್ತು ಒಳ್ಳೆಯ ಬ್ಯಾಕ್ಟೀರಿಯಾ ಹೊಟ್ಟೆಯನ್ನ ಸರಾಗವಾಗಿರಿಸಿ ಜೀರ್ಣಕ್ರಿಯೆಯನ್ನ ಸುಗಮವಾಗಿಸುತ್ತದೆ. ಪ್ರತಿದಿನ ಮೊಸರನ್ನ ಅಥವಾ ಒಂದು ಕಪ್ ಮೊಸರನ್ನ ಸೇವಿಸೋದ್ರಿಂದ ನೀವು ಈ ಅಜೀರ್ಣವನ್ನ ದೂರ ಓಡಿಸ್ಬಿಡ್ಬೋದು. ಹೀಗೆ ಮನೆಯಲ್ಲಿ ಸಿಗುವ ಪದಾರ್ಥಗಳಿಂದ ನಾವು ನಮ್ಮ ಆರೋಗ್ಯದಲ್ಲಿ ಕಾಡುವ ಅನಾರೋಗ್ಯಗಳನ್ನ ದೂರ ಇಡಬಹುದು. ಹೀಗಾಗಿ ಮನೆಯ ಮದ್ದನ್ನ ಮೊದಲಿಗೆ ಉಪಯೋಗಿಸಿ ನಂತರ ವೈದ್ಯರ ಹತ್ರ ಹೋದ್ರೆ ಉತ್ತಮ ಅಲ್ವಾ? ಅದಕ್ಕೆ ಮೊದಲಿಗೆ ಮನೆ ಮದ್ದನ್ನೇ ಉಪಯೋಗಿಸ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.